ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನವನೂತನ ನವರಾತ್ರಿ ನವದುರ್ಗೆಯರು ಸೀರೀಸ್ನಲ್ಲಿ ಇವತ್ತು 8ನೇ ದಿನದ ದುರ್ಗೆಯ ಅವತಾರ ಮಹಾಗೌರಿ ಮತ್ತು ದಶಮಹಾವಿದ್ಯಾದ ಬಗಲಾಮುಖಿ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ನವರಾತ್ರಿಯ 8ನೇ ದಿನವನ್ನು ಮಹಾಗೌರಿ ದೇವಿಯ ಆರಾಧನೆಗೆ ಮೀಸಲಿಟ್ಟಿರ್ತಾರೆ. ಮಹಾಗೌರಿ ದೇವಿ ಪಾರ್ವತಿಯ ಅತ್ಯಂತ ಶುದ್ಧ ನಿಷ್ಕಳಂಕ ರೂಪವಾಗಿದ್ದು ಶಾಂತಿ, ಭಕ್ತಿ, ಶ್ರೇಯಸ್ಸು, ಸಂಪತ್ತನ್ನು ನೀಡುವ ಶಕ್ತಿಯ ರೂಪ. ಪೌರಾಣಿಕ ಕತೆ ಹೀಗಿದೆ. ಪಾರ್ವತಿ ದೇವಿ ಕಠಿಣ ತಪಸ್ಸು ಮಾಡಿದ ನಂತರ ಮಹಾದೇವನನ್ನು ಪತಿಯಾಗಿ ಪಡೆದಳು. ತಪಸ್ಸಿನಿಂದ ಅವಳ ಮೈ ಮಸುಕುಗೊಂಡಿದ್ದಾಗ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಶ್ವೇತವರ್ಣೆಯಾದಳು. ಅರ್ಥಾತ್ ಆಡು ಭಾಷೆಯಲ್ಲಿ ಬೆಳ್ಳಗಾದಳು ಅಂತ. ಗೌರ ಅಂದರೆ ಬಿಳಿ ಬಣ್ಣ ಎಂಬ ಅರ್ಥ ಇದೆ. ಆ ರೂಪವೇ ಮಹಾಗೌರಿ. ಮಹಾಗೌರಿಯ ಬಟ್ಟೆ, ಆಭರಣಗಳು ಸೇರಿದಂತೆ ಎಲ್ಲವೂ ಬಿಳಿ ಬಣ್ಣದಲ್ಲಿ ಇರುತ್ತೆ. ಈಕೆಯನ್ನು ಅನ್ನಪೂರ್ಣೆ, ಐಶ್ವರ್ಯದಾತೆ, ಚೈತನ್ಯಮಯಿ ಎಂದು ಕರೀತಾರೆ. ಮಹಾಗೌರಿಗೆ 4 ಕೈಗಳಿದ್ದು ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಡಮರುವನ್ನು ಹಿಡಿದಿರ್ತಾಳೆ. ಅಭಯ ಮುದ್ರೆ, ವರದ ಮುದ್ರೆಯನ್ನು ಹೊಂದಿರ್ತಾಳೆ. ಆಕೆ ಬಿಳಿ ವೃಷಭ ವಾಹನಳಾಗಿ ಇರ್ತಾಳೆ. ಶಾಂತ ಮುಖ ಹೊಂದಿರ್ತಾಳೆ. ಈಕೆಗೆ ಮಲ್ಲಿಗೆ, ಸಂಪಿಗೆ, ಬಿಳಿ ಕಮಲದಿಂದ ಪೂಜಿಸ್ಬೋದು. ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ತಿಂಡಿ, ಹಾಲು ಪಾಯಸ ನೈವೇದ್ಯ ಮಾಡಬಹುದು. ಮಹಾಗೌರಿ ಸ್ತುತಿ ಹೀಗಿದೆ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಈ ರೀತಿ ಸ್ತುತಿ ಹೇಳ್ಕೋಬೋದು. ಇದರಿಂದ ಅಂತರಂಗ ಶುದ್ಧತೆ, ವೈವಾಹಿಕ ಸುಖ, ಶಾಂತಿ, ಆತ್ಮಶಕ್ತಿ ಎಲ್ಲವೂ ದೊರೆಯುತ್ತೆ. ಇನ್ನು ತಂತ್ರದ ದೇವಿ ಬಗಳಾಮುಖಿಯ ಬಗ್ಗೆ ಏನು ಅಂತ ನೋಡೋಣ. ಈಕೆಯನ್ನು ಹೆಚ್ಚು ರಾಜಕಾರಣಿಗಳು, ಸೆಲೆಬ್ರಿಟಿಗಳು ತಂತ್ರದ ಮೂಲಕ ಒಲಿಸಿಕೊಳ್ತಾರೆ. ಬಗಳಾಮುಖಿಯ ದಶಮಹಾವಿದ್ಯೆಯಲ್ಲಿ ಬರುವ 8ನೇ ಶಕ್ತಿ ಸ್ವರೂಪ. ಅವಳನ್ನು ಪೀತಾಂಬರಧಾರಿಣಿ, ಬ್ರಹ್ಮಾಸ್ತ್ರ ಸ್ವರೂಪಿಣಿ ಎಂದು ಕರೀತಾರೆ. ಶತ್ರು ನಿಗ್ರಹ, ಕೋರ್ಟ್ ಕೇಸಿನಿಂದ ಮುಕ್ತಿ, ಮಾತು, ಮನಸ್ಸು, ಕರ್ಮ ನಿಗ್ರಹಕ್ಕೆ ಪೂಜಿಸಲಾಗುತ್ತೆ ಈಕೆಯನ್ನು. ಹಳದಿ ಬಣ್ಣವನ್ನು ಇಷ್ಟಪಡ್ತಾಳೆ. ಹಳದಿ ಹೂವು ಮತ್ತು ಹಳದಿಯಿಂದ ಈಕೆಯನ್ನು ಪೂಜಿಸಬೇಕು. ತಂತ್ರದಲ್ಲಿ ಈಕೆಯನ್ನು ಪೂಜಿಸುವಾಗ ಬಣ್ಣದ ನಾವು ಹಾಕ್ಕೊಳ್ಳುವ ಬಟ್ಟೆ ಕೂಡ ಹಳದಿ ಬಣ್ಣದ್ದೇ ಆಗಿರಬೇಕು. ನಾವು ಕೂತ್ಕೊಳ್ಳುವ ಆಸನ ಕೂಡ ಹಳದಿ ಬಣ್ಣದ್ದಾಗಿರಬೇಕು. ದೇವರ ಮೇಲೆ, ಪೀಠದ ಮೇಲೆ ಹಾಕುವಂಥ ಬಟ್ಟೆ ಕೂಡ ಹಳದಿ ಬಣ್ಣದಲ್ಲೇ ಇರಬೇಕು ಅಂತ ಹೇಳ್ತಾರೆ.
ಈಕೆಯನ್ನು ಪೂಜಿಸುವುದರಿಂದ ಗುರುಗ್ರಹ ಶಾಂತಿಯಾಗುತ್ತೆ, ಗುರುದೋಷ ಇದ್ದರೆ ಪರಿಹಾರ ಆಗುತ್ತೆ. ಒಂದು ಕಡೆ ಸ್ಟಕ್ ಆಗಿರೋ ಪೇಮೆಂಟು ಬರ್ತಾ ಇಲ್ಲ ಅಂತಂದರೆ ಈಕೆಯನ್ನು ಪೂಜಿಸಿದರೆ ಆಕೆ ಶೀಘ್ರ ಫಲ ನೀಡ್ತಾಳೆ ಅನ್ನೋದು ನಂಬಿಕೆ. ಪೌರಾಣಿಕ ಕತೆ ಹೀಗಿದೆ. ಸಮುದ್ರದಲ್ಲಿ ಭೀಕರ ಚಂಡಮಾರುತ ಉಂಟಾದಾಗ ಪರಮೇಶ್ವರ ಶಕ್ತಿಯಿಂದ ಬಗಲಾಮುಖಿ ದೇವಿಯ ಪ್ರತ್ಯಕ್ಷಳಾದ್ಲು ಅಂತ. ಅವಳು ಶತ್ರುಗಳ ಮಾತು, ಬುದ್ಧಿ, ಕ್ರಿಯೆಯನ್ನು ಸ್ತಂಭನಗೊಳಿಸುವ ಶಕ್ತಿಯಾದ್ಲು ಅಂತ. ಆಕೆ ಸ್ವತಃ ಹಳದಿ ವರ್ಣದಲ್ಲಿರ್ತಾಳೆ, ಪೀತವರ್ಣ ಪೀತಾಂಬರ ಧರಿಸಿರ್ತಾಳೆ, ಬಂಗಾರದ ಸಿಂಹಾಸನದಲ್ಲಿ ಕೂತಿರ್ತಾಳೆ. ಒಂದು ಹಸ್ತದಲ್ಲಿ ಪೃಥ್ವಿ, ಇನ್ನೊಂದು ಕೈಯಲ್ಲಿ ಶತ್ರುವಿನ ನಾಲಿಗೆಯನ್ನು ಹಿಡಿದಿರುವ ರೂಪ ಆಕೆಯದ್ದು. ಶಕ್ತಿ ಸ್ತಂಭನಕ್ಕೆ ಮತ್ತು ಶತ್ರುವಿನಾಶಕ್ಕೆ ಆಕೆಯ ರೂಪ. ಈಕೆಗೆ ಹಳದಿ ಹೂವನ್ನು ಸಮರ್ಪಿಸಿ ಬಾಳೆಹಣ್ಣು, ಹಳದಿ ಕಲರ್ನ ಸಿಹಿ ತಿಂಡಿ ನೈವೇದ್ಯ ಮಾಡಬಹುದು. ಈಕೆಯ ಮಂತ್ರ ಹೀಗಿದೆ: ಓಂ ಪೀತಾಂಬರಾಯೇ ನಮಃ, ಓಂ ಪೀತಾಂಬರಾಯೇ ನಮಃ. ಇಷ್ಟು ಹೇಳಿದ್ರೆ ಸಾಕು. ಬೇರೆ ಮಂತ್ರಕ್ಕೆ ಗುರುಮುಖೇನ ಕಲಿಬೇಕಾಗತ್ತೆ. ಅದೆಲ್ಲ ತಂತ್ರದಲ್ಲಿ ಬರುವ ವಿದ್ಯೆ ಆಗಿರೋದ್ರಿಂದ ಗುರುಮುಖೇನ ಕಲಿತು ಮಾಡಿದ್ರೆ ಒಳ್ಳೆಯದು. ಇವಳನ್ನು ಪೂಜಿಸೋದ್ರಿಂದ ಶತ್ರು ನಿಗ್ರಹ, ತಂತ್ರ ಸಾಧನೆ ಯಶಸ್ಸು, ಕಾನೂನು ಕೇಸುಗಳಲ್ಲಿ ಜಯ ಮತ್ತು ಮನಸ್ಸಿನ ಶಕ್ತಿ ಎಲ್ಲವೂ ಫಲ ಕೊಡುತ್ತೆ. ಒಟ್ಟಿನಲ್ಲಿ ಆ ಶುಭ್ರತೆಯ ಸಂಕೇತವಾದ ಮಹಾಗೌರಿಯನ್ನು ಆರಾಧಿಸಿ ಭಗಲಾಮುಖಿಯ ಮಂತ್ರ ಜಪಿಸಿ. ನಿಮಗೆಲ್ಲ ಆ ತಾಯಿ ಮಹಾಗೌರಿ ದೇವಿಯು ಸನ್ಮಂಗಳವನ್ನು ಉಂಟು ಮಾಡಲಿ. Thank you for watching.